ಎಲ್ಲ ಗೊತ್ತಿದೆ, ಈ ನಮ್ಮ ಆ, ಆ, ಜಾತಿ ಸಮೀಕ್ಷೆಯನ್ನು ನಾವು ಮಾಡ್ತಾ ಇದ್ದೀವಿ. ಸೋಷಿಯೋ ಎಕನಾಮಿಕ್ ಕಾಸ್ಟ್ ಸೆನ್ಸಸ್ ಏನು ಮಾಡ್ತಾ ಇದ್ದೀವಿ, ಅದು ಶಿವಮೊಗ್ಗ ಜಿಲ್ಲೆಯಲ್ಲಿ ಎಲ್ಲ ಕಡೆನೂ ಎಲ್ಲ ತಾಲೂಕುಗಳಲ್ಲಿ ಈಗ ನಡೀತಾ ಇದೆ. ಸುಮಾರು ನಾಲ್ಕು ಸಾವಿರಕ್ಕಿಂತ ಜಾಸ್ತಿ ಗಣಿತದಾರರು ಈಗಾಗಲೇ ಫೀಲ್ಡಲ್ಲಿದ್ದಾರೆ. ಭಾಳಷ್ಟು ಜನ ಗಣಿತದಾರರು ಏಳು ಗಂಟೆ ಬೆಳಗ್ಗೆ ಏಳುವರೆಗೆ ಸ್ಟಾರ್ಟ್ ಮಾಡ್ಕೊಂಡ್ಬಿಟ್ಟಿದ್ದಾರೆ. ಸೊ ಅರ್ಲಿ ಮಾರ್ನಿಂಗೇ ಸ್ಟಾರ್ಟ್ ಮಾಡಿ ಆದಷ್ಟು ಎವ್ರಿ ಡೇ ಅವ್ರಿಗೆ ಏನು ಟಾರ್ಗೆಟ್ ಕೊಟ್ಟಿದ್ದಾರೆ ಅದನ್ನು ಅವರು ಕಂಪ್ಲೀಟ್ ಮಾಡ್ತಾ ಇದ್ದಾರೆ. ಈಗ ಈಗ ಸುಮಾರು ನಮ್ಮ ಶಿವಮೊಗ್ಗ ಜಿಲ್ಲೆಯಲ್ಲಿ ಇಪ್ಪತ್ತು ಸೈ ಇಪ್ಪತ್ತೈದು ಸಾವಿರಕ್ಕಿಂತಲೂ ಜಾಸ್ತಿ ಮನೆಗಳು ಕವರ್ ಆಗಿದೆ, ಈಗಾಗಲೇ ಕವರ್ ಆಗಿದೆ. ನಾವು ಪ್ರತಿ ದಿವಸ ಇನ್ಮೇಲೆ ನಲವತ್ತರಿಂದ ನಲವತ್ತೈದು ಸಾವಿರ ಮಿನಿಮಮ್ ಒಂದೊಂದು ದಿನ ನಾವು ಮನೆಯನ್ನು ಕಂಪ್ಲೀಟ್ ಮಾಡಬೇಕಂತ ಗುರಿ ಹೊಂದಿದ್ದೀವಿ. ಇವತ್ತು ಸಹಿತ ಈಗ ಆಲ್ರೆಡಿ ಈಗ ನಮ್ಮದು ಸುಮಾರು ಒಂದು ಹತ್ತು ಸಾವಿರಕ್ಕಿಂತ ಜಾಸ್ತಿ ಇವತ್ತು ಕವರ್ ಮಾಡಿದ್ದಾರೆ. ಸೊ ಉತ್ತಮ ರೀತಿಯಲ್ಲಿ ಈಗ ನಮ್ಮದು ಆ್ಯಪದ್ದು ಏನು ಇಶ್ಯೂಸ್ ಇತ್ತು ಅದೆಲ್ಲ ರಿಸಾಲ್ವ್ ಆಗಿದೆ. ಉತ್ತಮ ರೀತಿಯಲ್ಲಿ ಈಗ ಆ, ನಡೀತಾ ಇದೆ. ಇನ್ನಷ್ಟು ಆದಷ್ಟು ಬೇಗ ನಾವು ನೆಕ್ಸ್ಟ್ ಒಂದು ಏಯ್ಟ್ ಟು ಟೆನ್ ಡೇಸಲ್ಲಿ ಈ ಸಮೀಕ್ಷೆಯನ್ನು ಮುಗಿಸೋ ರೀತಿಯಲ್ಲಿ ಎಲ್ಲ ಸಿದ್ಧತೆಯನ್ನು ಮಾಡ್ಕೊಂಡಿದ್ದೀವಿ.
Sir, B R C Hosanagara B R C ಒಬ್ಬರು ಬಿ ಆರ್ ಸಿ ಸಸ್ಪೆಂಡ್ ಕೂಡ ಆಗಿದೆ.
ಅಲ್ಲ ಈಗ ಅಲ್ಲ ಈಗ ಅವರು without authorisation, without permission leave ತೊಗೊಂಡ್ರು ಅಂತೇಳಿ ಸಾಗರದೊಬ್ಬರು ಬಿ ಆರ್ ಸಿಗೆ ಸಸ್ಪೆಂಡ್ ಮಾಡಿದ್ದೀವಿ. ಬೇರೆಯವರು ಸಹಿತ ಯಾರು ಈಗ ಗಣತಿದಾರರು ಯಾರು ಬರಲಿಲ್ಲ, ಕೆಲಸ ಮಾಡ್ತಾ ಇಲ್ಲ ಅಂತ ನಮಗೆ ಗೊತ್ತಾದರೆ ಅವ್ರ ಮೇಲೂ ಸಹಿತ ಆ್ಯಕ್ಷನ್ ತೊಗೊಳ್ತೀವಿ.
ಸರ್, ಈಗ ಹೊಸನಗರ, ಸಾಗರ ರಿಮೋಟ್ ಏರಿಯಾಗಳಲ್ಲಿ ನೆಟ್ವರ್ಕ್ ಇಶ್ಯೂಸ್ ಇದೆ.
ಅಲ್ಲಿ ನಮ್ಮ ಸಿ ಅವ್ರು ಹೇಳ್ತಾರೆ, ಈಗ ಎಲ್ಲೆಲ್ಲಿ ನೆಟ್ವರ್ಕ್ ಇಲ್ಲ ಅಲ್ಲಿ ಸಹಿತ ನಾವು ಸಿದ್ಧತೆ ಮಾಡ್ಕೊಳ್ತಾ ಇದ್ದೀವಿ. ಅದ್ರ ಬಗ್ಗೆ ಸಿ ಅವರು ಸಹಿತ ಮಾಹಿತಿ ಕೊಡ್ತಾರೆ.
ಸರ್, ಈಗ ಅಬ್ಸೆಂಟ್ ಏನಾರು ಇದ್ದಾರೆ ಸರ್?
ಆ, ನಾವು ಇದನ್ನು ತೊಗೊಂಡಿದ್ದೀವಿ, ಅಟೆಂಡೆನ್ಸ್ ಎಲ್ಲ ತೊಗೊಂಡಿದ್ದೀವಿ, ಅದನ್ನೆಲ್ಲ ನಾವು ಮಾಡ್ತಾ ಇದ್ದೀವಿ. ಅದೆಲ್ಲ ಏನು ನಮ್ಮ ಆಡ್- ಆಡಳಿತಾತ್ಮಕ ಕ್ರಮ ಏನಿದೆ ಅದನ್ನು ತೊಗೊಳ್ತೀವಿ ನಾವು.
ಮ- ಶಿಕ್ಷಕರ ಮೇಲೆ ಒತ್ತಡ ಜಾಸ್ತಿ ಆಗ್ತಿದೆ, ಸಸ್ಪೆಂಡ್ ಎಲ್ಲ ಆಗಿದ್ದಾರೆ, ಅದ್ರ ಬಗ್ಗೆ.
ಅಲ್ಲ, ಆ ಥರ ಸ- ಶಿಕ್ಷಕರಲ್ಲ ಈಗ ಸಸ್ಪೆಂಡ್ ಆಗಿರೋದು, ಒಬ್ಬರು ಬಿ ಆರ್ ಸಿ, ಅದು ಎಜುಕೇಷನ್ ಡಿಪಾರ್ಟ್ಮೆಂಟ್ ಸ್ಟಾಫ್ ಸಸ್ಪೆಂಡ್ ಆಗಿರೋದು. ಶಿಕ್ಷಕರಿಗೆ ಸ್ವಲ್ಪ ನಿನ್ನೆ ಎಲ್ಲ ಆ್ಯಪ್ ಎಲ್ಲ ಸಮಸ್ಯೆ ಇದ್ದಿದ್ದಕ್ಕೆ ಸ್ವಲ್ಪ ಇಲ್ಲಿ ತನಕ ಲಿಬರಲ್ ಆಗಿ ನಾವು ಅವರಿಗೆ ಅವಕಾಶ ಮಾಡಿಕೊಟ್ಟಿದ್ದೀವಿ. ಯಾವುದೇ ಶಿಕ್ಷಕರ ಮೇಲೆ ಕ್ರಮ ತೆಗೆದುಕೊಂಡಿಲ್ಲ.
ರಂಜಾನ್ ಮುಗಿ.
ಇನ್ನು ಯಾರಾದರೂ ಅವರು ಕೆಲಸ ಮಾಡ್ತಾ ಇಲ್ಲ ಅಂತಂದರೆ ಅವ್ರ ಮೇಲೆ ಕ್ರಮ ತೆಗೆದುಕೊಳ್ತೀವಿ. ಪ್ರತಿ ದಿವಸ ಅವರು ಹತ್ತು ಮಿನಿಮಮ್ ಹತ್ತರಿಂದ ಹನ್ನೆರಡು ಮಾಡಬೇಕಂತ ಹೇಳಿದ್ದೀವಿ. ಅಷ್ಟನ್ನು ಭಾಳಷ್ಟು ಜನ ಶಿಕ್ಷಕರು ಕೇವಲ ಒಂದೊಂದೂವರೆ ಗಂಟೆಯಲ್ಲೇ ಮಾಡ್ತಾ ಇದ್ದಾರೆ, ಎರಡು ಎರಡೂವರೆಯಲ್ಲೇ ಮುಗಿಸ್ಬಿಡ್ತಾರೆ. ಬೆಳಗ್ಗೆ ಒಂದು ಎಂಟು ಗಂಟೆ ಸ್ಟಾರ್ಟ್ ಮಾಡಿ ಹತ್ತು ಹತ್ತುವರೆ ಮುಗಿಸಿದವರು ಇದ್ದಾರೆ. ಸೊ ಆ ಕಾರಣಕ್ಕಾಗಿ ಆ ಥರ ಒತ್ತಡ ಅಂತೇನಿಲ್ಲ. ಮತ್ತು ಅವ್ರ ರೆನ್ಯುಮರೇಷನ್ ಸಹಿತ ಈಗ ಐದೈದು ಸಾವಿರ ಪ್ರತಿ ಇದಕ್ಕೆ ಏನೇನು ಕೊಡೋದಿದೆ ಅದನ್ನು ಸಹಿತ ನಾವೀಗ ರಿಲೀಸ್ ಮಾಡ್ತಾ ಇದ್ದೀವಿ. ಗಣತಿ ಅಂದಮೇಲೆ ಎಲ್ಲರೂ ನಾವು ಸರ್ಕಾರಿ ನೌಕರರ ಅಂದಮೇಲೆ ಕೆಲಸ ಮಾಡಲೇಬೇಕಾಗತ್ತೆ. ನಾವು ಸಹಿತ ವರ್ಕ್ ಮಾಡ್ತಾ ಇದೀವಿ, ಅವ್ರಿಗೂ ವರ್ಕ್ ಮಾಡಿ ಅಂತ ಹೇಳಿ ನಾವೆಲ್ಲ ಕೆಲಸ ಮಾಡಿಸ್ತಾ ಇದ್ದೀವಿ. ನೆಟ್ವರ್ಕ್ ಶ್ಯಾಡೋ ಏರಿಯಾದಲ್ಲಿ ಯಾವ ಥರ ಕೆಲಸ ಮಾಡ್ತೀವಿ ಸಿ ಅವ್ರು ಹೇಳ್ತಾರೆ.